ಚಿಂತೆಯ ನೀ ಪರಿ ಸಹಿತೆನು ಮನದೇ ಮನದೇ. ಚಿಂತೆಯ ನೀ ಪರಿ ಸಹಿತೆನು ಮನದೇ ಮನದೇ. ಇಂದು ವ್ಯೂಹವ ರಚಿಸೆ ಆ ದ್ರೋಣನು, ಇಂದು ವ್ಯೂಹವ ರಚಿಸೆ ಆ ದ್ರೋಣನು, ಚಿಂತೆಯ ನೀ ಪರಿ ಸಹಿತೆನು ಮನದೇ ಮನದೇ. 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯನಾದಂತೆ ಭಾವಿಸಿದೆ. ಆದರೆ ದ್ರೋಣನ ಚಕ್ರ ವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಗಿ ಹೋಯಿತು.
ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು.
ಸಹೋದರ,
ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿದನು.
ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹಭೇದ ಪದ್ಧತಿಯನ್ನು ಅರಿತಿದ್ದನು.
ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಶಪ್ತರೊಡನೆ ಕಾದಾಡುತ್ತಿರುವರು. ಅವರು ಬೇಗನೆ ಹಿಂತಿರುಗುವುದು ಅಸಂಭವ.
ಈಗಿದರ ಉಪಾಯವೇನು?
ಜಾಗ್ರತೆಯಾಗಿ ನಾವೊಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವಾದರೆ ಪಾಂಡವರ ಪರಾಜಯ ಖಂಡಿತ.
ಇದೆಂತಹ ಮಾತು ದೊಡ್ಡಪ್ಪ! ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ, ನನ್ನ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೊದಗಿರುವಂತ ಆಪತ್ತಾದರೂ ಏನು ಹೇಳು ದೊಡ್ಡಪ್ಪ? ದೊಡ್ಡಪ್ಪ!
ಕುಮಾರ ಅಭಿಮನ್ಯು, ದ್ರೋಣನ ಚಕ್ರ ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು.
ದೊಡ್ಡಪ್ಪ,
ಕುಮಾರ,
ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು, ತಡ ಮಾಡದಿರಗೆ ಕೊಡು ನೀ ಭಯ. ದೊಡ್ಡಪ್ಪ, ಬಿಡೈ ಚಿಂತೆಯನ್ನು ಬಿಡೈ ಚಿಂತೆಯನ್ನು ತಡವ ಮಾಡ ಜನಗಿ ಕೊಡು ನೀ ಅಭಯ. ದೊಡ್ಡಪ್ಪ
ಕುಮಾರ,
ಹಿಡಿದು ದ್ರೋಣರ ಯೂತ ಭೇದಿಸಿ ಕಡಿದು ವೈರಿಗಳ ಚಿರಗಳನ್ನೆಲ್ಲ. ದೊಡ್ಡಪ್ಪ ಹಿಡಿದು ದ್ರೋಣರ ಯೂತ ಭೇದಿಸಿ ಕಡಿದು ವೈರಿಗಳ ಚಿರಗಳ ಕಣದೊಳಗೆ ಕೆಣಕಿದೊಡೆ ಕರುಳುಗಳಂ ಬಗೆದಿಡುವೆ.
ಬಲ ಕುಮಾರ,
ದೊಡ್ಡಪ್ಪ ಕಣದೊಳಗೆ ಕೆಣಕಿದೊಡೆ ಕರುಳುಗಳಂ ಬಗೆದಿಡು. ಬಿಡೈ ಚಿಂತೆಯನ್ನು ಬಿಡೈ ಚಿಂತೆ ತಡ ಮಾಡ ಜನಗಿ ಕೊಡು ನೀ ಅಭಯ. ದೊಡ್ಡಪ್ಪ ಕಾಲಿಯ ದೈತ ಕೂಳರನೆಲ್ ಕಾಲ ವಿಕ್ರಮ ಕರಳುನಃ. ಕಾಲಿಯ ದೈತ ಕೂಳರನ ಕಾಲ ವಿಕ್ರಮ ತೆರೆದಳು ಲೀಲೆಗಿಂದಲೇ ಗರ್ವವ ಮುರಿವೆ. ದೊಡ್ಡಪ್ಪ ಲೀಲೆಗಿಂದಲೇ ಗರ್ವವ ಮುರಿ ಮೇಲೇಸಿ ಮೆರುವೆ, ಆ ಮೇಲೇಸಿ ಮೆರುವೆ.
ಬಲ ಕುಮಾರ.
ಬಿಡೈ ಚಿಂತೆಯನ್ನು ಬಿಡೈ ಚಿಂತೆಯನ್ನು ತಡವು ಮಾಡದೆನಗಿ ಕೊಡು ನೀ ಅಭಯ. ದೊಡ್ಡಪ್ಪ ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ ಜ್ಯೇಷ್ಠ ಪಿತ.
ಕುಮಾರ,
ನಾನು ಯಾವ ವ್ಯೂಹವನ್ನು ಭೇದಿಸುವನು, ಅದಕ್ಕೋಸ್ಕರ ತಮ್ಮ ಅನುಮತಿಯನ್ನು ಪಡೆಯುವುದಕ್ಕಾಗಿಯೇ ಇಲ್ಲಿಗೆ ಬಂದದ್ದು.
ಕುಮಾರ ಅಭಿಮನ್ಯು,
ಪಾಪು ಅಭಿಮನ್ಯು, ನೀನು ನಮ್ಮ ವಂಶದ ಕುಲಗೌರವ, ಗೌರವ ಸ್ವರೂಪನು.
ಕುಮಾರ ಅಭಿಮನ್ಯು, ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ.
ದೊಡ್ಡಪ್ಪ
ಅಲ್ಲದೆ ನಾವೆಲ್ಲರೂ ಜೀವಿಸಿದ್ದು ಇಂತಹ ದುಸ್ಸಾಧ್ಯವಾದ ಕಾರ್ಯಕ್ಕೆ ನಿನ್ನನ್ನು ಕಳುಹಿಸುವುದು ಲೋಕಾಭಿಮತವೆನಿಸದು.
ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯಾ? ನಿನ್ನ ಮುಂದಿರುವ ಈ ಪಾರ್ಥನ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಛತ್ರ ಚಿರಪ್ರಕಾಶವಿಂದ ಕುರುಕ್ಷೇತ್ರವನ್ನು ಬೆಳಗಲು ನನಗೆ ಅನುಮತಿಯನ್ನು ಕೊಡು. ದೊಡ್ಡಪ್ಪ, ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಓ ವ್ಯೂಹವನ್ನು ಭೇದಿಸುವ ಉಪಾಯವನ್ನು ತಿಳಿದಿರುವನು ಜ್ಯೇಷ್ಠ ಪಿತ. ನನಗೆ ಅನುಮತಿಯನ್ನು ಕೊಡು, ಆಗ ತಿಳಿಯುವೆ ಪಾರ್ಥನಂತೆಯೇ ನಾನು ಪರಾಕ್ರಮಶಾಲಿ ಎಂದು.
ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಏ ವೀರ ಬಾಲಕನ ಉತ್ಸಾಹಾಗ್ನಿಯ ಮೇಲೆ ಜಲಸೇಚನವಾಗದಿರಲಿ. ನಾನು ಸೈನ್ಯವನ್ನೆಲ್ಲ ತೆಗೆದುಕೊಂಡು ಹೋಗಿ ಅಭಿಮನ್ಯುವಿಗೆ ಸಹಾಯಕನಾಗಿರುವೆನು. ಅಭಿಮನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಅದರ ಒಳಗೆ ನುಗ್ಗಿ ಛಿನ್ನ ಭಿನ್ನವಾಗಿ ಮಾಡಿಬಿಡುವೆವು.
ಭೀಮ, ನಿನ್ನಿಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಲಿಡುವೆನು. ಯುದ್ಧ ರಂಗದಲ್ಲಿ ನೀನಿವನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಪುನಃ ಇವನನ್ನು ಬಂದು ಸೇರಲಿ. ಕುಮಾರ ಅಭಿಮನ್ಯು, ಹೋಗು, ಜಯಶಾಲಿಯಾಗಿ ಹಿಂದಿರುಗು.
ದೊಡ್ಡಪ್ಪ,
ದ್ರೋಣನ ಚಕ್ರ ವ್ಯೂಹವು ನಿನ್ನ ಪಾಲಿಗೆ ಪುಷ್ಪ ವ್ಯೂಹವಾಗಲಿ.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನ ವಜ್ರ ಕವಚದಂತೆ ರಕ್ಷಿಸುತ್ತಿರುವಾಗ ನನಗೆಲ್ಲಿಯುವುದು ಭಯ?
ವೀರ ಧನಂಜಯ ನಲ್ಲ ತಂದೆ ಭಯವೇನೆಂಬುದ ನಾನರಿಗೆ. ದೊಡ್ಡಪ್ಪ, ವೀರ ಧನಂಜಯ ನನ್ನ ತಂದೆಯನೇ ಭಯವೇನೆಂಬುದ ನಾನರಿಗೆ. ದ್ರೋಣರ ಚಕ್ರದ ಯೂಗವ ಭೇದಿಸಿ, ದ್ರೋಣನ ಚಕ್ರವ ವೀರವ ಭೇದಿಸಿ ವೀರಾಗ್ರಣಿಗೆಂತ ಮೆರವೆ.
ಪತಾಸ್ರೋ ಪಣದ ವೀರವರ ರುದ್ರನ ಮೆಚ್ಚಿಸಿ ಪಾಶುಪತಾಸ್ರೋ ಪಣದ ವೀರವರ ನಿನ್ನ ಶೌರ್ಯದಲ್ಲಿ ಮೆರೆಯಲಿ ರಣಭುವೆ, ನಿನ್ನ ಶೌರ್ಯದಲ್ಲಿ ಮೆರೆಯಲಿ ಬರವು ಭೂಮಳಗರೆಯಲಿ ಸುರಗಣವು, ಭೂಮಳಗರೆಯಲಿ ಸುರಗಣವು. ಜಯಿಸುವೆ ಕುರು ವಂಶವ ಕಳವಿಕಾರಿ ವಿರೋಧಿ ದುರಾತ್ಮರ, ಜಯಿಸುವೆ ಕುರು ವಂಶವ.
ದೊಡ್ಡಪ್ಪ,
ಕವಿಗಳ ಕೊಲ್ಲುವೆ ಪಡ ಪಡ, ದುರುಳರ ಗೆಲ್ಲುವೆ ಬಲೆ ಬಲೆ. ಕವಿಗಳ ಕೊಲ್ಲುವೆ ಪಡ ಪಡ, ದುರುಳರ ಗೆಲ್ಲುವೆ ಬಲೆ ಬಲೆ. ದುರದೊಳು ದುರದ ದುರದೊಳು ದುರುಳರ ಪುಡಿ ಪುಡಿ ಕೈವೆ, ಜಯಿಸುವೆ ಕುರು ವಂಶವ ಖಳವಿಕಾರಿ ವಿರೋಧಿ ದುರಾತ್ಮರ, ಜಯಿಸುವೆ ಕುರು ವಂಶವ, ಜಯಿಸುವೆ ಕುರು ವಂಶವ, ಜಯಿಸುವೆ ಕುರು ವಂಶವ.
ದೊಡ್ಡಪ್ಪ,
ಕುಮಾರ
ಆ ಆ ಆ ಆ ಹೃದಯ ಸಮುದ್ರ ಕಲಕಿ ಹೊತ್ತಿದ ರೋಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು. ದೊಡ್ಡಪ್ಪ, ಹೃದಯ ಸಮುದ್ರ ಕಲಕಿ ಹೊತ್ತಿದ ರೋಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು. ಶಿಷ್ಟಕಾರಕ್ಕೆ ಶಿಷ್ಟಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ.
ಬಲ ಕುಮಾರ ಬಲ
ದಿಟ್ಟ ಗೆಜ್ಜೆ ಇಟ್ಟು ಚಕ್ರ ತಿಕ್ಕಿ ಉರಿಯುವೆ ಚಕ್ರಯೂಹ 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 ಚಕ್ರಯೂಹ.
ಕುಮಾರ.
ಧೀಂ ಧೀಂ ತಕ ಧೀಂ ಧೀಂ ತಕ ಧೀಂ ಧೀಂ ತಕ ಧೀಂ ದಿನನ ದಿನನ ಧೀಂ ತನನ ತಗಡ ಧೀಂ ತ. ದೊಡ್ಡಪ್ಪ, ಸೂರ್ಯಚಂದ್ರರೇ ನನ್ನ ಕಣ್ಗಳು, ಗಿರಿಶಿಂಗವೇ ನನ್ನ ಕಂಗವೋ. ಆ ಆ ದೊಡ್ಡಪ್ಪ, ದಿಕ್ಪಾಲಕರೇ ನನ್ನ ಕಾಲ್ಗಳು, ಸಿಡಿಲು ಗುಡಲು ನನ್ನ ವೇಗವು. ಆ ಧರ್ಮನ ಹೆಸರುಳಿಸುವೆ ದೊಡ್ಡಪ್ಪ, ಆ ಪಾರ್ಥನ ಮಗನಿಸುವೆ. ದಿಟ್ಟ ಗೆಜ್ಜೆ ಇಟ್ಟು ಚಕ್ರ ಬೀಸಿ ಕೊಟ್ಟು ಮುರಿಯುವೆ ಚಕ್ರಯೂಹ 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 ಚಕ್ರಯೂಹ. ವಿಷಯೂಹವ ಕೊಚ್ಚಿ ಕೆಡವುವೆ, ವೀರ ಪೌರುಷ ಗಿಡುವೆ. ಆ ಆ ಛದ್ಮವೇಷವ ಹೊರಗೆಳೆಯುವೆ, ಶತತೇಜದ ಕೊತ್ತಿ ಗಿರಿದು ಮೂಲ ರಕ್ಕಸರ ಕೊಚ್ಚಿ ಕಡಿವೆ. ವೀರವೇಷದಿ ಘೋರ ಬರುವೆ, ಆ ಕರ್ಣನ ಅತಗೈಯುವೆ. ಆ ದ್ರೋಣನ ಮದ ಮುರಿಯುವೆ, ದಿಟ್ಟ ಗೆಜ್ಜೆ ಇಟ್ಟು ಚಕ್ರ ಬೀಸಿ ಮುರಿಯುವೆ ಚಕ್ರಯೂಹ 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 ಚಕ್ರಯೂಹ. ಧೀಂ ಧೀಂ ತಕ ಧೀಂ ಧೀಂ ತಕ ಧೀಂ ತಕ ಧೀಂ ದಿನನ ದಿನನ ಧೀಂ ತಗಡ ಧೀಂ ಥ. ದೊಡ್ಡಪ್ಪ, ನಡ ದೊಡ್ಡಪ್ಪ.